ತಗೊಂಡ್ವಿ. ಎರಡನೇದು, ತುಂಬ ಜನರದು ಬೆಳೆ ಕಟಾವಾಗಿ ಏನು ಟ್ರಾನ್ಸ್ಪೋರ್ಟ್ ಮಾಡಿ ತೂಕ ಮಾಡ್ತಿರೋ ತೂಕದ ಬಗ್ಗೆನೂ ಕಡಿಮೆ ಆಗುತ್ತಾ, ಸೊ ಅದು ರೈತರಿಗೆ ತೂಕ ಲಾಸ್ ಆಗುತ್ತಾ ಅಂತ ಒಂದು ಕಂಪ್ಲೇಂಟ್ ಇದೆ. ಅದ್ರ ಬಗ್ಗೆ ನಿಮ್ಮ ಏನಿದೆ?
ಸರ್, ನಮಸ್ಕಾರ ಸರ್.
ಯಾವನೋ ಒಬ್ಬ ಮುಖಂಡ ನಾನು ಫೋನ್ ಮಾಡ್ದ, ಯಾವನೋ ಒಬ್ಬ ಮುಗ್ಧ ರೈತ ಇರ್ತಾನೆ, ಅವನದನ್ನು ತರೆಯಲ್ಲ ಇವರು. ಯಾರು ಪ್ರಭಾವಿಗಳಿರ್ತಾರ, ಯಾರು ಮುನ್ನುಗ್ತಾರ ಅಂಥವ್ರು ತರೀತಾರೆ. ಅವ ಅಣ್ಣ ನಾನು ಕಬ್ಬು ತರ್ಕೊಂಡು ತರೀದಿಲ್ಲ, ಉಳ್ಕೊಬಿಟ್ಟದ. ಇವರು ಒಂದು 14 ತಿಂಗಳ ಮೇಲೆ 8 ತಿಂಗಳಾಗದ, 14 ವರ್ಷದ ಮೇಲೆ, 12 ತಿಂಗಳ ಮೇಲೆ 8 ತಿಂಗಳಾಗದ, ಈ ರೀತಿ ಎಲ್ಲ ಮಾತುಗಳು ಬಂದು ನಾವು ಎಷ್ಟೋ ಸರಿ ನಮ್ಮ ನರಸೀಪುರದ ಫೀಲ್ಡ್ ಮ್ಯಾನ್ ಹತ್ರ ಹೋಗಿ ಮಾತಾಡಿ ತರಿಸ್ಕೊಂಡು ಕೊಟ್ಟಿರ್ತಕ್ಕಂಥ ಸಮಯ ಸಂದರ್ಭಗಳು ಉಂಟು. ಇವರು ಒಪ್ಪಂದದ ಪ್ರಕಾರ 12 ತಿಂಗಳು ಕರೆಕ್ಟಾಗಿ ಯಾಕೆ ಇವ್ರು ಕಬ್ಬು ತರೀತಾ ಇಲ್ಲ ಅನ್ನೋದನ್ನ ನೀವು ಸೂಚನೆ ಮುಖಾಂತರ ಹೇಳಿ ಅವ್ರು ಕರೆಕ್ಟಾಗಿ ಸರಿಯಾಗಿ ಒಂದು ಸೂಚನೆ ಕೊಡಬೇಕು ಸರ್. ಒಂದು ಅವರು ಈ ಫೀಲ್ಡ್ ಮ್ಯಾನ್ಗಳು ಏನಾಯ್ತದ, ಫೀಲ್ಡ್ ಮ್ಯಾನ್ಗಳ ಸಮಸ್ಯೆ ಅಂದರೆ ಅವ್ರು ಆ ಲೇಬರ್ ಅದಲ್ಲ ಸರ್, ಲೇಬರ್ ಕಾಸ್ಟು ತನಿ ಕಬ್ಬಿಗೆ ಬೇರೆ, ಕೂಳ ಕಬ್ಬಿಗೆ ಬೇರೆ, ಬೇರೆ ಬೇರೆ ಕಬ್ಬುಗಳಿಗೆ ಬೇರೆ, ಮೂರನೇ ಕೂಳ ಕಬ್ಬಿಗೆ ಬೇರೆ, ಈ ರೀತಿ ಲೇಬರ್ ಕಾಸ್ಟು ಜಾಸ್ತಿ ಆಯ್ತಾ ರೈತರಿಗೆ ಬರ್ಡನ್ ಆಯ್ತಾ ಕಮ್ಮಿ ಆಯ್ತಾ ಇರ್ತದೆ.
ಕಟಿಂಗ್ ಆಗುತ್ತೆ.
ಅದು ಅಮೌಂಟ್ ಕಮ್ಮಿ ಆಯ್ತಾ ಇದ್ದಾಗ ನಾವು ಸೊಸೈಟಿ ಸಾಲವೋ, ಇನ್ನೇ ಬ್ಯಾಂಕ್ ಸಾಲವೋ, ಇಲ್ಲ ಮಾರ್ವಾಡಿಗಳ ಸಾಲವೋ, ಚಿನ್ನ ಸಾಲನೋ, ಈ ರೀತಿ ನಮ್ಮ ಇನ್ ಟೈಮ್ಗೆ ಕಟ್ಟಬೇಕಾದಂಥ ಅವಶ್ಯಕತೆ ಬಂದಾಗ ಈ ಕಾಸ್ಟು, ಲೇಬರ್ ಕಾಸ್ಟು ಇದ್ದಕ್ಕಿದ್ದಾಗಲೇ ತರಗೂಲಿ ಮತ್ತು ಈ ಗಾಡಿ ಒಡೆಯ ಕೂಲಿ ಇವೆಲ್ಲ ಏಕಾಏಕಿ ರೈಸ್ ಮಾಡ್ಕೊಂಡಾಗ ಅವ ಅಧೋಗತಿ ಕುಗ್ಗೋಯ್ತಾನೆ ಮನುಷ್ಯ. ಈಗ ರೈತ ಕಬ್ಬು ಬೆಳೆಗಾರರು ಎಷ್ಟೇ ಬೆಳೆದಿದ್ರು ಯಾರು ಮುಂದುವರೆದು ಮನೆ ಕಟ್ಟಿರೋದಾಗಲಿ, ತಾಸಿ ಕಟ್ಟಿರೋದಾಗಲಿ, ಬಿಲ್ಡಿಂಗ್ ಕಟ್ಟಿರೋದಾಗಲಿ ಇತಿಹಾಸ ಇಲ್ಲ. ರೈತ ಸಾಲ ಮಾಡಬೇಕು, ಹೊಲ ಮಾರಬೇಕು, ಮನೆ ಕಟ್ಟಬೇಕು. ಈ ಸ್ಟೇಜ್ ಇರ್ತಕ್ಕಂಥದ್ದು ರೈತನ ಬದುಕು. ಈ ಅಧಿಕಾರಿಗಳು ಒಂದಲ್ಲ 10 ಫ್ಯಾಕ್ಟ್ರಿ ಮಾಡ್ತಾರೆ, ಫೀಲ್ಡ್ ಮ್ಯಾನ್ಗಳು ಸಂಪಾದನೆ ಮಾಡಿ ಮನೆ ಕಟ್ಕೊಂಡಿರೋರು ಅವರ. ಆ ರೈತ ಕುಗ್ಗಿ ನಿಸ್ಸಹಾಯಕನಾಗೋಯ್ತಾನೆ. ಇಂಥ ಅವಶ್ಯಕತೆಗಳಿಗೆ ಇದು ಬರೀ ಸಭೆಯಾಗಿ ನಾವು ಸುಮಾರು 40 ವರ್ಷಗಳ ಸುದೀರ್ಘ ಹೋರಾಟ, ನನ್ನ ಬಾಲ್ಯಾವಸ್ಥೆ ಬಂದಿರತಕ್ಕಂಥದ್ದು ಹೋರಾಟಕ್ಕೆ ಈ ಕಬ್ಬು ಬೆಳೆಗಾರ ಸಂಘ, ಈ ರೈತ ಸಂಘಗಳು ಹೋರಾಟ ಮಾಡ್ಕೊಂಡು ಬರೋದೇ ಆಗದ. ನಿಮ್ಮ ಮಾನ್ಯ DC ಅವರು, ಇವರು ಮಣಿವಣ್ಣವರು, ಸೀಕಾ ಮೇಡಮ್ ಅವರು, ಹರ್ಷಗುಪ್ತ ಅವರು, ಅವರೆಲ್ಲರ ಕಾಲದಿಂದ ಇದು ಪತ್ರಿಕಾಗೋಷ್ಠಿಯಾಗಿ ಹೊರಹೊಮ್ಮತದ ಹೊರತು ಚಾಲ್ತಿಗಂತೂ ಬರಲ್ಲ. ಇವತ್ತು ನಿಮ್ಮ ಸ್ಥಿತಿಲಿ ನೀವು ಕೂತಿರ್ತಕ್ಕಂಥ ಒಂದು ಸ್ಥಾನದಲ್ಲಿ ಇವತ್ತು ನೀವು ಆದೇಶನ ಪರಿಪೂರ್ಣವಾಗಿ ಆದೇಶ ಕೊಟ್ಟು ಇದೇ ಒಂದು ನಿರ್ಣಯ ಅಂತ ನೀವು ಕರೆಕ್ಟಾಗಿ ತಾವು ಆಡಳಿತಾಧಿಕಾರಿ ಆಗಿದ್ದೀರಿ, ಅವ್ರ ಮೇಲೆ ಕ್ರಮ ವಹಿಸಿ ಈ ರೈತರ ಬೆಳೆ ಕಾಪಾಡ್ತಕ್ಕಂಥ, ಕಬ್ಬು ಬೆಳೆಗಾರ ಇದನ್ನು ಕಾಪಾಡ್ತಕ್ಕಂಥ ಕೆಲಸನ ತಾವು ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ಸಂಘಟನೆ ಪರವಾಗಿ ವಂದಿಸ್ತೀನಿ.
ಧನ್ಯವಾದಗಳು. ದೇವರಾಜ್ ಅಂತ ಹೇಳಿ ಸರ್.
ನಮ್ಮ ಗುಜರಾತಲ್ಲಿ 4850 ರೂಪಾಯಿ ಟನ್ನೇಜ್ ಕೊಡ್ತಾ ಇದ್ದಾರೆ ಸರ್ ಶುಗರ್ ಕ್ಯಾನ್ಗೆ. ಇಲ್ಲಿಂದ ರೈತರನ್ನ ಕರ್ಕೊಂಡೋಗಿ ರಾಜ್ಯ ಸರ್ಕಾರದವ್ರು ಕರ್ಕೊಂಡೋಗಿ ಅಲ್ಲೂ ತೋರಿಸ್ತಾರೆ. ಇದನ್ನ ಯಾಕೆ ಇಲ್ಲಿ ಕೊಡ್ತಾ ಇಲ್ಲ ಅಂತ ಎಲ್ಲರೂ ಗಮನಕ್ಕೂ ತರ್ತಾರೆ ಸರ್. ಅದು ಬರೀ ಅರ್ಜಿಯಾಗೆ ಉಳ್ಕೊತೆ ಹೊರತು ಒಪ್ಪಿಟ್ಟದು 4000, ಇಲ್ಲಿ 3000, 3100 ಇನ್ನೂ ಕೊಡ್ತೀನಿ ಸರ್. 50 ರೂಪಾಯಿ ಪೆಟ್ರೋಲ್ ಬೆಲೆ ಜಾಸ್ತಿ ಅಂದ್ರೆ ಆಟೋದವನು ಆಗಲೇ 100 ರೂಪಾಯಿ ಏರಿಸ್ತಾನೆ. ಆ ಥರ ಇಲ್ಲಿ ನಾನು ಬ್ಯಾಂಕ್ಗೆ ಶುಂಠಿ ಕಟ್ಟಿದಾಗ ನಮಗೆ ನಮ್ಮ ಕಬ್ಬು ದುಡ್ಡು ಅಂತ ಗಾಡಿಗೆ 100 ರೂಪಾಯಿ ಪೆಟ್ರೋಲ್ ಹಾಕ್ಸೋಕೆ ಕುಡಿಯಲ್ಲ ಸರ್. ದಯವಿಟ್ಟು ತಾವು ಗಮನಕ್ಕೆ ತಂದ್ಕೊಂಡು ಏನ್ ಗುಜರಾತಲ್ಲಿ ರೇಟ್ ಇದೆ
ದಯವಿಟ್ಟು ರೈತ ಮುಖಂಡರೇ, ದಯವಿಟ್ಟು ರೈತ ಮುಖಂಡರುಗಳೇನಿದ್ರೆ ಯಾರು ಒಬ್ರು ಒಂದು ವಿಚಾರ ಹೇಳಿರ್ತಾರೆ, ಅದೇ ಕಾನ್ಸೆಪ್ಟ್ ನ ಮತ್ತೆ ರಿಪೀಟ್ ಮಾಡಬೇಡಿ. ಬ್ಯಾಂಕ್ ವಿಚಾರನ ಮೂರ್ ಮೂರ್ ಜನ ಹೇಳ್ತೀರಿ, ದಯವಿಟ್ಟು ಒಂದೇ ಸಾಕು. ಒಂದು ವಿಚಾರ ಹೇಳಿದ್ಮೇಲೆ ಯಾರು ಬಿಟ್ಟೋಗಿದೆ ಅದನ್ನ ಮಾತ್ರ ಹೇಳಿ, ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ.
ಸರ್, ಅದನ್ನ ಗಮನಕ್ಕೆ ತಂದ್ಕೊಂಡು ಸರ್, ಏನ್ ಗುಜರಾತಲ್ಲಿ 4800 ರೂಪಾಯಿ ಇದೆ, ಆ ಸೇಮ್ 4800 ರೂಪಾಯಿ ನೀವು ರೈತರಿಗೆ ಮಾಡಿದ್ರೆ ಸರ್ ಸಿಕ್ಕಾಪಟ್ಟೆ ಅನುಕೂಲ ಆಗುತ್ತೆ ಸರ್. ಏನು ವರ್ಕೌಟ್ ಆಗಲ್ಲ ಸರ್. ಟನ್ ಕೇಳಿದ್ರೆ 1200 ರೂಪಾಯಿ, 150 1200.
ಸರಿ ಸರ್, ಆಯ್ತು ಆಯ್ತು.
ಅವ್ರ ಜಮೀನ ಅವರೇ ಕೊಡಿಸ್ತವ್ರೆ. ಅದಕ್ಕೆಲ್ಲ ಕಾರಣಕರ್ತರು ನಮ್ಮ ಬಳ್ಳಾರಿ ಅರ್ಬನ್ ಶುಗರ್ ಫ್ಯಾಕ್ಟರಿಯ ಇವರು ಯಾರೋ ಫೀಲ್ಡ್ ಆಫೀಸರ್ಸ್ ಅಂತ ಮೀಡಿಯೇಟರ್. ನಾನು ಫೀಲ್ಡ್ ಆಫೀಸರ್ ಅಂತ ಹೇಳೋದಿಲ್ಲ. ಫೀಲ್ಡ್ ಆಫೀಸರ್ ಅಂದ್ರೆ ಫೀಲ್ಡ್ ಸುತ್ತಿ ಕಷ್ಟಪಟ್ಟು ರೈತ, ನಿಜವಾದ ರೈತನಿಗೆ ಏನಾಗಿದೆಯೋ ಅನ್ಯಾಯ ಆಗಿದೆಯೋ ಅದನ್ನ ಮಾಡಿಸ್ತಾರೆ ಫೀಲ್ಡ್ ಆಫೀಸರ್. ಅವರು ಫೀಲ್ಡ್ ಆಫೀಸರ್ಸ್ ಅಲ್ಲ, ಮೀಡಿಯಾ ಮಾಡ್ತಾರೆ. ನಮ್ಮ ಅಧಿಕಾರಿಗಳಿಗೆ ಏನಾದರೂ ಲಂಚ ತಗೋದ್ರೆ ಏನ್ ಮಾಡ್ತಾರೆ, ಯಾಕಂದ್ರೆ ನೆಕ್ಸ್ಟ್ ಗದ್ದೆಗೆ ಹೋಗ್ಬೇಕು ಅಂತಂದ್ರೆ 600 ರೂಪಾಯಿ ಮಾಡ್ತಾರೆ. ಅದರಲ್ಲೂ ಕೂಡ ನೀವು ಫೀಲ್ಡ್ ಆಫೀಸರ್ನ ಚೆನ್ನಾಗಿ ಇಟ್ಕೊಂಡ್ರೆ, ನಾವು ಕಾಸು ಕೊಟ್ಟು ಚೆನ್ನಾಗಿ ಇಟ್ಕೊಂಡ್ರೆ ನನ್ನ ಗದ್ದೆ ಕಳಿಸ್ತಾನೆ. ನಾನೇನಾದ್ರೂ ಕಳಿಸ್ತಿ ಕಾಸು ಕೊಟ್ಟಿಲ್ಲ ಅಂತಂದ್ರೆ ಅವನು ಇನ್ನೊಬ್ಬನ ಗದ್ದೆ ಕೊಡ್ತಾನೆ, 800 ರೂಪಾಯಿ ಮಾಡ್ಬಿಡ್ತಾನೆ. ಹಂಗೆ ಆಗಿ ಸರ್, ಒಂದು ಟನ್ಗೆ ನಾನೇ ಕೊಟ್ಟಿದ್ದೀನಿ 1650 ರೂಪಾಯಿ ಕೊಟ್ಟಿದ್ದೀನಿ. ನನಗೆ ಬೆಲೆ ಸಿಗೋದು 2850 ರೂಪಾಯಿ ಸಿಗುತ್ತೆ. 2850 ರೂಪಾಯಿಗೆ ನಾನು 1650 ರೂಪಾಯಿ ಒಂದು ಟನ್ನು ಕೊಟ್ಟರೆ, ಮತ್ತೆ ಶಿಫ್ಟಿಂಗ್ ಚಾರ್ಜು 250 ರೂಪಾಯಿ. ನಾನು ಒಂದು ಕೊತೆಗೆ ತಂದು ಹಾಕ್ಬೇಕು ಅಂದ್ರೆ 250 ರೂಪಾಯಿ. ಮತ್ತೆ ಇವರು 140 ರೂಪಾಯಿ ಶಿಫ್ಟಿಂಗ್ ಲಾರಿಗೆ, 22 ಕಿಲೋಮೀಟರ್ಗೆ 240 ರೂಪಾಯಿ. ಅಲ್ಲಿಗೆ ಟೋಟಲಿ 2200, 300 ಹೊಟ್ಟಾಯ್ತು ಸರ್. ಇನ್ನು 500 ರೂಪಾಯಿಗೆ ನಾನು 16 ತಿಂಗಳು ಕಾಯ್ಬೇಕು. ಇವರು 12 ತಿಂಗಳು ನಿಮ್ಮ ಅಪ್ಪನಾಣೆ ತೆರೆಯಲ್ಲ, 16 ತಿಂಗಳು ಕಾಯ್ಬೇಕು. ಅಷ್ಟೊತ್ತಿಗೆ ಒಣ ನಿಂತಿರುತ್ತೆ ಸರ್. ಅಲ್ಲಿಗೆ ತೂಕನೂ ಬರೋಕಿಲ್ಲ. ನಮ್ಮ ಟೆಕ್ನಿಕಲ್ ಸಾಹೇಬ್ರು ಹೇಳ್ದಂಗೆ ಅವ್ರಿಗೆ ಸಕ್ಕರೆ ಪ್ರಮಾಣ ಜಾಸ್ತಿ ಆಗುತ್ತೆ, ನನಗೆ ತೂಕ ಕಡಿಮೆ ಆಯ್ತದೆ. ಅಂದ್ರೆ ನಾನು ಬಡವ ಬಡವನೇ ಆದೆ, ನಮ್ಮ ರೈತ ಬಡವನೇ ಆದ. ಆದ್ರೆ ಅವ್ರು ಮಾತ್ರ ಜಾಸ್ತಿ ಆದ್ರು. ಅದರಲ್ಲಿ ಫೀಲ್ಡ್ ಆಫೀಸರ್ ಇದಾರಲ್ಲ ಸರ್, ನನ್ನ ಲೆಕ್ಕಾಚಾರ ಫೀಲ್ಡ್ ಆಫೀಸರ್ನವ್ರನ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ ಸರ್. ಬರೋಣ ಸರ್, ನಾವೇ ಅಲ್ಲೇ ಎಂಟ್ರಿ ಮಾಡ್ಸೋಣ. ಅವ್ರ ಕಬ್ಬಿನ ಆಫೀಸ್ಗೆ ಹೋಗೋಣ, ಫ್ಯಾಕ್ಟ್ರಿಗೆ ಹೋಗೋಣ, ಅಲ್ಲೇ ಎಂಟ್ರಿ ಮಾಡ್ಸೋಣ ಸರ್. 12 ತಿಂಗಳಾದ್ಮೇಲೆ ಅವ್ರು ತಡೀಬೇಕು. ಕಟಾವು ಮಾಡಿಲ್ಲ ಅಂದ್ರೆ ಅದಕ್ಕೆ ಏನಾಗುತ್ತೆ ಅದು ನಾವು ಕೊಡಬೇಕು ಸರ್. ಆ ಥರ ನಿಗದಿ ಮಾಡಿ ಸರ್. ಫೀಲ್ಡ್ ಆಫೀಸರ್ ಅವ್ರನ್ನ ಕ್ಯಾನ್ಸಲ್ ಮಾಡಿ ಸರ್. ಆ ಮೀಡಿಯೇಟರ್ನಿಂದನೇ ಎಲ್ಲ ನಮ್ಮ ರೈತರ ಸಮಸ್ಯೆ ಆಗ್ತಿರೋದು ಸರ್. ಆ ಮೀಡಿಯೇಟರ್ಗಳಿಂದ, ಫೀಲ್ಡ್ ಆಫೀಸರ್ ಅಂತ ನಾನು ಹೇಳೋದೇ ಇಲ್ಲ ಸರ್.
ಸಮಯ ವ್ಯರ್ಥ ಆಗ್ತಾ ಇದೆ. ಕಾರ್ಖಾನೆ ಮಂಡಳಿಯಿಂದ ಉತ್ತರ
ಶುರುವಾದ ದಿನದಿಂದ 12 ತಿಂಗಳಿಂದ ಇವರು ಇವೇನು ಆರ್ಡರ್ ಮಾಡಿದ್ದಾರೆ, 14-15 ತಿಂಗಳ ಗಂಟೆ ಇವರು ವೆರಿಫಿಕೇಶನ್ ಮಾಡ್ಕೊಂಡು ಹೋಗ್ತಾರೆ. ಅದಾಗಬಾರ್ದು. 12 ತಿಂಗಳು, ಒಂದೆರಡು ತಿಂಗಳು, 3 ತಿಂಗಳು, 2 ದಿನ 3 ದಿನ ಆದ್ರೆ ಏನು ಅಭ್ಯಂತರ ಇಲ್ಲ. ಆದರೆ ಇವರು ತಿಂಗಳುಗಟ್ಟಲೆ ಮಾಡಿಬಿಟ್ರೆ ಆ ರೈತರಿಗೆ ಬಾಡನಾಗುತ್ತೆ. ಹಾಗಾಗಿ 12 ತಿಂಗಳು ವ್ಯಾಪ್ತಿ ಏನಾರ ಆಗತ್ತವನಿಂದ ಅವನ ಮಾನದಂಡ ಏನಾರ ಅದ್ರೊಳಗೆ ಇವರು ಆ ವ್ಯವಸ್ಥೆನ ಮಾಡ್ಕೊಡ್ಬೇಕು. ಇಳುವರಿ ಕಮ್ಮಿ ಆಯ್ತದ ಆಗ.
ಸರ್ ದಯವಿಟ್ಟು ಎಲ್ಲ ಕೇಳೋದಿಲ್ಲ ಸರ್. ಈಗ ನೆಕ್ಸ್ಟ್ ಕ್ವಶನ್ ಕೋಲಿ ಮತ್ತೆ ಲಾರಿ ಬಾಡಿಗೆ ಕಂಪ್ಲೇಂಟ್ಸ್ ಇದೆ. ಇವರು ಫಸ್ಟ್ ಭಾಗ್ಯರಾಜ್ ಅವರು ಹೇಳಿರೋದನ್ನು ಸಹ ಒಂದು ಜೆನ್ಯೂನ್ ಕಂಪ್ಲೇಂಟ್ ಇದೆ. ನೀವು ತಗೊಂಡೋಗಿ ತೂಕ ಏನು ಬೆಲೆ ಕಟಾವು ಮಾಡ್ಕೊಂಡು ಟ್ರಾನ್ಸ್ಪೋರ್ಟೇಷನ್ ಮಾಡಿ ಅಲ್ಲೇ ಒಂದ್ ದಿವಸ 2 ದಿವಸ ನಿಮ್ಮ ಇದ್ರಲ್ಲಿ ನಿಲ್ಸಿದ ಮೇಲೆ ತೂಕ ಮಾಡ್ತಾ ಇದ್ದೀರಾ ಅನ್ನೋದು ಒಂದು ಕಂಪ್ಲೇಂಟ್ ಇದೆ. ಅದರಲ್ಲಿ ನಮ್ದು ಬಹಳಷ್ಟು ಏನು ವೆಯ್ಟ್ ಕಡಿಮೆ ಆಗುತ್ತಾ, ಸೊ ಅದು ರೈತರಿಗೆ ತೂಕ ಲಾಸ್ ಆಗುತ್ತಾ ಅಂತ ಒಂದು ಕಂಪ್ಲೇಂಟ್ ಇದೆ. ಅದ್ರ ಬಗ್ಗೆ ನಿಮ್ಮ ಏನಿದೆ?
ಸರ್ ನಮಸ್ಕಾರ ಸರ್. ಕಾರ್ಯನಿರ್ವಾಹಕ ಅಧ್ಯಕ್ಷರು, ಬಳ್ಳಾರಿ ಶುಗರ್ ಸರ್. ಎಲ್ರಿಗೂ ನಮಸ್ಕಾರಗಳು. ಮುಖ್ಯದಾಗಿ ನಮ್ದು ಕಾರ್ಖಾನೆ 1992ರಿಂದ ರೈತ ಬಾಂಧವರು, ಈಗಲೂ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, 1992 ರೈತ ಬಾಂಧವರ ಹೆಲ್ಪ್ ಇಂದಾನೆ ಈ ತರ ನಮ್ದು ಕಾರ್ಖಾನೆ ಚೆನ್ನಾಗಿ ಬೆಳೆದಿದೆ. ಮೊದಲನೇ ಪ್ರಾಬ್ಲಮ್ ತಾವು ಸಾಹೇಬ್ರು ಹೇಳಿದ್ರು ತೂಕದಲ್ಲಿ. ಇನಿಷಿಯಲ್ ಆಗಿ ನಾವು ಅನಲಾಗ್ ವೇ ಬ್ರಿಡ್ಜ್ ಇಟ್ಟಿದ್ದೀವಿ. As per Sugar Cane Commissioner control order ಪ್ರಕಾರ.
ಇಡೀ ಕರ್ನಾಟಕದಲ್ಲಿ ಇದೇ ಪದ್ಧತಿ ಇದೆ ಸರ್.
ಈಗ ಇವರು ದಿಕ್ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಕಾರ್ಖಾನೆ ಮುಂದೆ ನಮ್ಮದು ಡಿಮ್ಯಾಂಡ್ಸ್ ಏನು, ನನಗೆ ತೂಕ ನನ್ನ ಜಮೀನಿಂದ ನಂದು ಪ್ಲಾಟ್ ಓವರ್ ಆಗಿ ನನ್ನ ಲಾರಿ ಇವನ್ ಕಾರ್ಖಾನೆ ಎಂಟ್ರಿಗೆ ಹೋದ ತಕ್ಷಣ ಇವನ್ ಕಾರ್ಖಾನೆ ಮುಂದೆ ನಮಗಿರ್ತಕ್ಕಂಥ ಗೇಟ್ ಕೇನ್ ಅಂತ ಹೇಳ್ತಾ ಇರೋದು. ಗೇಟ್ ಹತ್ರ ತೂಕ ಮಾಡ್ಲಿಕ್ಕೆ ಏನು ಸಮಸ್ಯೆ ಇವ್ರಿಗೆ?
ಹಾಂ.
ಆಸ್ ಎ ಲೀಗಲ್ ಮೆಟ್ರಾಲಜಿ ನೀವು ಹೇಳೋದೇನು, ಲೀಗಲ್ ಟರ್ಮ್ಸಲ್ಲಿ ಹೇಳ್ತೀರಿ ಗೇಟ್ ಕೇನ್ ಅಂತ ಹೇಳ್ತಾ ಇದ್ರಿ. ದಕ್ಷಿಣ ಕರ್ನಾಟಕ ಗೇಟಲ್ಲಿ ತೂಕ ಮಾಡಿದ್ರೆ ಯಾಕೆ ಒಳಗಡೆ ಮಾಡ್ತಾರೆ ಇವರು? ಒಳಗಡೆ ಒಂದು ಅವರೇ ಹೇಳ್ತಾ ಇದ್ದಾರೆ, ಒಂದು ಶಿಫ್ಟು ಅಂತ ಹೇಳಿದ್ರೆ 8 ಅವರ್ಸು, ಮಿನಿಮಮ್ 8 ಅವರ್ಸ್ ಬೇಕೇ ಬೇಕು. ಕನಿಷ್ಠ 8 ಗಂಟೆ ಅಂತ ಹೇಳಿದ್ರೆ ಇವರು ಒಳಗಡೆ ತಗೊಂಡೋಗಿ ಅದ್ರ ಮುಂದೆ ನಿಂತಿರ್ತಕ್ಕಂಥ ಲಾರಿನೆಲ್ಲನೂ ಜೋಡಿಸಿ ಮುಗಿಯೋವರೆಗೆ ಕನಿಷ್ಠ 12ರಿಂದ 13 ಗಂಟೆ ಆಗೇ ಆಗ್ತದೆ ಪ್ರತಿದಿನ.
ಹೌದು.
13 ಗಂಟೆ ನಮ್ಗೆ ವೆಹಿಕಲ್ ನಮ್ಮ ಕಬ್ಬು ಅನ್ನೋ ಕಾರ್ಖಾನೆ ಆವರಣದಲ್ಲಿ ನಿಂತಿತ್ತು ಅಂತ ಹೇಳಿದ್ರೆ ನೀವು ಟೆಕ್ನಿಕಲ್ ಆಗಿ ಸಂಬಂಧಪಟ್ಟ ಸೈಂಟಿಸ್ಟ್ ಕೇಳಿ, 1 ಗಂಟೆ ಅಥವಾ ಒಂದು ದಿನಕ್ಕೆ ಕಬ್ಬು 1 ಟನ್ ಇಟ್ಟರೆ ಪುನಃ ಬೆಳಗ್ಗೆ ತೂಕ ಮಾಡಿದ್ರೆ ಎಷ್ಟಾಗ್ತದೆ? ಅವರೇ ತೂಕ ಮಾಡಲಿ, ನಾ ನಷ್ಟ ಕೊಡ್ತೀವಿ ಅಂತ ನಮ್ದೇನು ಸಮಸ್ಯೆ ಇಲ್ಲ. ಆ ಉದ್ದೇಶಕ್ಕೆ ಇವ್ರು ಯಾರು ಮೋಸ ಮಾಡ್ತಾರೋ ಬಿಡ್ತಾರೋ ತೂಕದಲ್ಲಿ ನಮ್ಗೆ ಗೊತ್ತಿಲ್ಲ. ನೀವು ವೆಯ್ಟ್ ಆ್ಯಂಡ್ ಮೆಜರ್ಮೆಂಟ್ನವ್ರು ಮಾಡಬೇಕು, ಆ ಕೆಲಸ ಮಾಡ್ತಿರೋದು ಬಿಡ್ತೀರ. ನನ್ಗೇನು ನನ್ನ ಲಾರಿ ನನ್ಗೆ ಹೋದ ತಕ್ಷಣ, ನನ್ನ ಗಾಡಿ ಹೋದ ತಕ್ಷಣ ತೂಕ ಮಾಡಿ SMS alert ಆಗಬೇಕು. ಇಡೀ ಕರ್ನಾಟಕದಲ್ಲಿ 4 ಕೋಟಿ ಜನಕ್ಕೆ PDS ಅಲ್ಲಿ SMS alert ಮಾಡ್ತೀರಿ.
ಹ್ಞೂ.
ಬೆಟ್ ಮಾಡಿದ ತಕ್ಷಣ ಬಯೋಮೆಟ್ರಿಕ್ ನನ್ಗೆ ಇದು ಬರ್ತದೆ ಅಂತ ಹೇಳ್ತಾ ಇದ್ದ. 24,000 25,000 ಜನ ಇರ್ತಕ್ಕಂಥ ಕಬ್ಬು ಬೆಳೆಗಾರರಿಗೆ ಮೈಸೂರು ಚಾಮರಾಜನಗರದಲ್ಲಿ ಕಾರ್ಖಾನೆಯವ್ರು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಇನ್ನೇನು ಡಿಜಿಟಲೀಕರಣ ಮಾಡೋದು ಇವರು?
ಹ್ಞೂ. ಏನರ್ಥ?
ಇನ್ನೇನು ಮಾಡ್ತಾರೆ ಇವ್ರು ಡಿಜಿಟಲ್ ಮಾಡ್ತಕ್ಕಂಥದ್ದು? ಇವರು ಎಲ್ಲ ದಿಕ್ತಪ್ಪಿಸ್ತಕ್ಕಂಥ ಕೆಲಸ. 20 ವರ್ಷದಿಂದ 30 ವರ್ಷದಿಂದ ನಾವು ಕಬ್ಬು ಬೆಳತಾವೆಪ್ಪ, ನಾವೇನು ಕಲ್ಲು ಬೆಳತಾ ಇಲ್ಲ, ಕಬ್ಬಣ ಬೆಳತಾ ಇಲ್ಲ. ಇವ್ರು ಫ್ಯಾಕ್ಟ್ರಿ ನಮ್ಮದು 91ರಿಂದ ನಡೆಸ್ತೀವಿ ಅಂತ ಹೇಳ್ತಾರಲ್ಲ, 91ರಿಂದ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಕಬ್ಬು ಬೆಳೆದಿರೋದ್ರಿಂದ ಇವ್ರು ಫ್ಯಾಕ್ಟ್ರಿ ನಡೆಸ್ತಾ ಇರೋದು.
ಹೌದು.
ಅಲ್ಲಿಂದ ಲಾಸ್ ಮಾಡಿ ಒಂದು ವರ್ಷ ಯಾವತ್ತಾರ ಲಾಕೌಟ್ ಮಾಡಿದಾರೆ ಫ್ಯಾಕ್ಟ್ರಿನ ಇವರು? ಬೀಗ ಹಾಕಿದಾರ? ಎಲ್ಲೂ ಮುಚ್ಚಿಲ್ಲ ಇವರು. ಪ್ರತಿದಿನ ಇವ್ರ ಬಂಡವಾಳ ದಿನ ದಿನ ಜಾಸ್ತಿ ಆಗ್ತದೆ. ಶೇರ್ ಮಾರಾಟ ಕುಗ್ಗಿದೆ ಇವ್ರದ್ದು, ಲಾಸ್ ಇದಾರೆ ಇವರು. ಎಲ್ಲಿ ಸಾಲ ತಗೊಂಡಿದ್ದಾರೆ ಇವರು?
ಅಲ್ಲ, ಈಗ ನಿಮ್ಗೆ ಗೇಟ್ ಹತ್ರ ಮೆಜರ್ ಮಾಡಕ್ಕೆ 8 ಅವರ್ಸ್ ಬೇಡ, ಗೇಟ್ ಹತ್ರ ಬಂದ ತಕ್ಷಣ ವೇ ಮಾಡೋದ್ರಲ್ಲಿ ಏನ್ ಸಮಸ್ಯೆ ಇದೆ?
ಇಲ್ಲ ಇಲ್ಲ ಸರ್, ನಮಗೆ ಹೋದ ಒಂದು ಸತಿ DC ಅವರು ಕೂಡ ಬಂದು ಇಲ್ಲ ಇಲ್ಲ ಸರ್, ಇದು ಪದ್ಧತಿ ಏನಂತ ಹೇಳ್ತಾರೆ ಸರ್, ನಮಗೆ ಪ್ರಾಕ್ಟಿಕಲ್ ಡಿಫಿಕಲ್ಟಿ ಏನಂತ ಹೇಳ್ತಾರೆ, ನಮಗೆ ಬಂದ ತಕ್ಷಣ ನಾವು ತೂಕ ಹಾಕಿದ್ರೆ ಡ್ರೈವರ್ಸ್ ನಿಲ್ಲಿಸ್ಬಿಟ್ಟು ಹೊರಟೋಗ್ಬಿಡ್ತಾರೆ ಸರ್.
ಇಲ್ಲ, what is the problem?
ನಮಗೆ ಬರಬೇಕಾದ್ರೆ ನಮಗೆ ಬಂದ ತಕ್ಷಣ ಟೋಕನ್ ಮಾಡ್ತೀವಿ ಸರ್, ಟೋಕನ್ ಸೀರಿಯಲ್ ನಂಬರ್ ಮಾಡ್ತೀವಿ ಸರ್.
ಅಲ್ಲಲ್ಲ, ಟೋಕನ್ ಸೀರಿಯಲ್ ನಂಬರ್ ಕೇಳ್ತಾ ಇಲ್ಲ.
ನಮಗೆ 25 ಗಾಡಿ ಪರ್ ಅವರ್
ಅವರ ಹೇಳ್ತಿರೋದು 8 to 10 hours ನಿಂತ್ರೇನು ನಮ್ದೊಂದು 4ರಿಂದ 5% ತೂಕ ಇದಾಗುತ್ತಾ ಅಂತ ಹೇಳ್ತಾವ್ರೆ.
ಹಂಗ ಆಗಲ್ಲ ಸರ್. ಇದು ನಾರ್ಮಲ್ ಆಗಿ ಎಲ್ಲರ ಕಡೆ ಹೇಳ್ತಾರೆ sir, but normally 24 hours
ಅಲ್ಲ, no, what is the problem? Starting ಬಂದ ತಕ್ಷಣ ತೂಕ ಮಾಡೋದ್ರಲ್ಲಿ ಏನ್ ಇಶ್ಯೂ ಇದೆ? ಡ್ರೈವರ್ಸ್ ಯಾಕೆ ಹೊರಟೋಗ್ತಾರೆ?
practical ಇಲ್ಲ ಇಲ್ಲ ಸರ್, ನಮ್ಮ ಪ್ರಾಕ್ಟಿಕಲ್ ಆಗಿ ಬಂದು ಇನ್ ಔಟ್ ವೇ ಬ್ರಿಡ್ಜ್ ಇರುತ್ತೆ ಸರ್.
ಅನ್ಲೋಡ್ ಎಲ್ಲಿ ಮಾಡ್ತಾರೆ ಅವರು?
ನಮಗೆ ಬರ್ಬೇಕಾದ್ರೆ
ಆ ನಿಮ್ಮ ವೇ ಬ್ರಿಡ್ಜ್ ಗೇಟ್ ಹತ್ರ ಇದ್ರೆ ಏನ್ ಸಮಸ್ಯೆ ಇದೆ?
ನಮ್ಮ ಇಲ್ಲ, ಗೇಟ್ ಹತ್ರ ಇಟ್ಟರೆ ನಾವು ಹೊರಗಡೆ ನಿಲ್ಲಿಸ್ಬೇಕು ಸರ್.
ಹಾಂ,
ರೋಡಲ್ಲಿ ಪೂರ್ತ ಗಾಡಿ ನಿಂತ್ಕೊಳ್ಳುತ್ತೆ ಸರ್. ನಾವು ಸೆಪರೇಟ್ ಆಗಿ ಯಾರ್ಡ್ ಇಟ್ಟಿದ್ದೀವಿ ಸರ್. ಲಾರಿ ವೇಟಿಂಗ್ ಯಾರ್ಡೇ ಸೆಪರೇಟ್ ಆಗಿದೆ ಸರ್. ನಾವು ಗೇಟ್ ಹತ್ರ ನಾವು
ಅಲ್ಲ, ವೇಟಿಂಗ್ ಟೈಮ್ ನ ಕಡಿಮೆ ಮಾಡೋದ್ರಲ್ಲಿ ಏನು ಸ್ಟೆಪ್ಸ್ ತಗೊಳ್ಬೇಕಲ್ಲ? 8 ಅವರ್ಸ್ ವೇಟಿಂಗ್ ಬದಲು ಅದನ್ನ ಇಮಿಡಿಯೇಟ್ ಆಗಿ ಬಂದ ತಕ್ಷಣ ತೂಕ ಮಾಡಿ ಹೋಗಿ ನೀವು yard ಹತ್ರ ವೇಟಿಂಗ್ ಮಾಡ್ಕೊಳ್ಳಿ.
minimum 8 hours, minimum 8 hours ಇರ್ಲೇಬೇಕು ಸರ್. ನಮಗೆ 24 ಅವರ್ಸ್ ಒಳಗೆ 24 ಅವರ್ಸ್
ಏನಪ್ಪ ಇರ್ರಿ. ಯಾಕೆ ಸರ್ ಹಾಕ್ಬೇಕು? ಈಗ ಒಳಗೆ ಎಂಟ್ರಿ ಬಂದ ತಕ್ಷಣ ಅಲ್ಲಿ ತೂಕ ಆಯ್ತು ಅಂತಂದ್ರೆ ಹೊರಗಡೆ
ಅದನ್ನೇ ಕೇಳ್ತಾ ಇದೀನಲ್ರಿ ನಿಮ್ ಪರವಾಗಿ.
ಕೇಳ್ತಾರೆ ಕೇಳ್ತಾರೆ.
ಅವರು ನೀವು ಹೇಳ್ತಾ ಇರೋದು ಸರಿಯಾಗದೆ, ಅವರು ತಪ್ಪು ಸಂದೇಶ ರವಾನೆ ಮಾಡ್ತಾವ್ರೆ.
ನಿಮ್ ಪರವಾಗಿ ಕೇಳ್ತಾ ಇದೀನಲ್ರಿ. ಇಲ್ಲ, see, it is a very
ಕೇಳಿ ಸರ್, ಸರಿಯಾಗಿದೆ ಕೇಳ್ತಾ ಇರೋದು. ಸಾಕು ಸಾಕು.
ನಿಮ್ದು ಏನೇ ಟೆಕ್ನಿಕಲ್, ಪ್ರಾಕ್ಟಿಕಲ್, ಲಾಜಿಸ್ಟಿಕಲ್ ಡಿಫಿಕಲ್ಟೀಸ್ ಇದ್ರು ಸಹ it is a very genuine demand. ನಿಮ್ಮ ಲಾಜಿಸ್ಟಿಕಲ್ what ever ಅವ್ರು 5% ವೇಸ್ಟ್ ಅಂತಾರೆ, ನೀವು ಅಷ್ಟು ಆಗಲ್ಲ ಅಂತೀರ, ಅದೆಲ್ಲ ಚರ್ಚೆನೇ ಯಾಕೆ? ಅವ್ರು ಬಂದ ತಕ್ಷಣ ನಿಮ್ಮ ಫ್ಯಾಕ್ಟ್ರಿ ಗೇಟ್ ತಲುಪಿದ ತಕ್ಷಣ ನೀವು ವರ್ಕೌಟ್ ಮೆಕ್ಯಾನಿಸಮ್ ಅಲ್ಲೇ ತೂಕ ಮಾಡೋ ಟೈಪಲ್ಲಿ ಏನೋ ಒಂದು ಮೆಜರ್ಮೆಂಟ್ ಮಾಡ್ಕೊಂಡು ನೀವು ಮೆಜರ್ಮೆಂಟ್ ಮಾಡಿಸಿ ಯಾರ್ಡಲ್ಲಿ ವೇಟ್ ಮಾಡಿಸಿ, ಅವ್ರದ್ದೇನು ಸಮಸ್ಯೆ ಇಲ್ಲ.
ಸರ್. ಆ ತರ ಇದ್ರೆ 24 ಅವರ್ಸ್ ಕಟಾವ್ ಮಾಡ್ಬೇಕು ಸರ್. 24 ಅವರ್ಸ್ ಲೋಡ್ ಆಗ್ಬೇಕು ಸರ್. ನೈಟ್ ಅಲ್ಲಿ ಯಾರು ಕಟಾವ್ ಮಾಡಲ್ಲ ಸರ್. ಕಟಿಂಗ್ ಮಾಡ್ಬೇಕಾರೆ ಸರ್, ಕಬ್ಬು ಕಟಿಂಗ್ ಮಾಡುವಾಗ ಡೇ ಅಲ್ಲಿ ಮಾತ್ರ ಮಾರ್ನಿಂಗ್ ಒಂದು 9 ಗಂಟೆ 8 ಗಂಟೆಯಿಂದ ಸಂಜೆ 5-6 ಗಂಟೆ ಮಟ್ಟ.
ಎಡಿಷನಲ್ ವೇಯಿಂಗ್ ಮೆಷಿನ್ ಹಾಕಿ ನಿಮ್ದು ಈ ಪ್ರಾಕ್ಟಿಕಲ್ ಡಿಫಿಕಲ್ಟಿ ಮಾಡಕ್ಕೆ what is the issue?
ಇಲ್ಲ ಸರ್, ಕಬ್ಬು ಕಟಾವ್
ಒಂದು
ಇಲ್ಲ ಸರ್, ಕಬ್ಬು ಕಟಾವ್ ಮಾಡಿ ಫ್ಯಾಕ್ಟ್ರಿಗೆ ಬರ್ಬೇಕಲ್ಲ ಸರ್. 24 ಅವರ್ಸ್ ಕಟಾವ್ ಮಾಡಿದ್ರೆ ಮಾತ್ರ 24 ಅವರ್ಸ್ ನಾವು ಮಾಡಕ್ಕಾಯ್ತದೆ ಸರ್. ಬಟ್ ಕಟಾವ್ ಮಾಡೋದು ಹಗಲಲ್ಲಿ ಮಾತ್ರ ನೈಟ್.
ನಿಮ್ದು ಒಂದು ವೇಯಿಂಗ್ ಮೆಷಿನ್ ಇದೆ, 8 ತಾಸು ಅಂತೀರ. ಇದು ತುಂಬಾ ಜನರದ್ದು ಬೆಳೆ ಕಟಾವಾಗಿ ಏನು ಟ್ರಾನ್ಸ್ಪೋರ್ಟ್ ಮಾಡಿ ತೂಕ ಮಾಡ್ತಿರೋ ತೂಕದ ಬಗ್ಗೆನೂ ಕಂಪ್ಲೇಂಟ್ಸ್ ಇದೆ. ಇವರು ಫಸ್ಟ್ ಭಾಗ್ಯರಾಜ್ ಅವರು ಹೇಳಿರೋದನ್ನು ಸಹ ಒಂದು ಜೆನ್ಯೂನ್ ಕಂಪ್ಲೇಂಟ್ ಇದೆ. ನೀವು ತಗೊಂಡೋಗಿ ತೂಕ ಏನು ಬೆಳೆ ಕಟಾವು ಮಾಡ್ಕೊಂಡು ಟ್ರಾನ್ಸ್ಪೋರ್ಟೇಷನ್ ಮಾಡಿ ಅಲ್ಲೇ ಒಂದು ದಿವಸ 2 ದಿವಸ ನಿಮ್ಮ ಇದ್ರಲ್ಲಿ ನಿಲ್ಸಿದ ಮೇಲೆ ತೂಕ ಮಾಡ್ತಾ ಇದ್ದೀರಾ ಅನ್ನೋದು ಒಂದು ಕಂಪ್ಲೇಂಟ್ ಇದೆ. ಅದರಲ್ಲಿ ನಮ್ಮದು ಭಾಳಷ್ಟು ಏನು ವೆಯ್ಟ್ ಕಡಿಮೆ ಆಗುತ್ತಾ, ಸೊ ಅದು ರೈತರಿಗೆ ತೂಕ ಲಾಸ್ ಆಗುತ್ತಾ ಅಂತ ಒಂದು ಕಂಪ್ಲೇಂಟ್ ಇದೆ. ಅದ್ರ ಬಗ್ಗೆ ನಿಮ್ಮ ಏನಿದೆ?
ಸರ್ ನಮಸ್ಕಾರ ಸರ್. ಕಾರ್ಯನಿರ್ವಾಹಕ ಅಧ್ಯಕ್ಷರು ಬಳ್ಳಾರಿ ಶುಗರ್ ಸರ್. ಎಲ್ರಿಗೂ ನಮಸ್ಕಾರಗಳು. ಮುಖ್ಯದಾಗಿ ನಮ್ದು ಕಾರ್ಖಾನೆ 1992ರಿಂದ ರೈತ ಬಾಂಧವರ ಈಗಲೂ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, 1992 ರೈತ ಬಾಂಧವರ ಹೆಲ್ಪ್ ಇಂದಾನೆ ಈ ತರ ನಮ್ದು ಕಾರ್ಖಾನೆ ಚೆನ್ನಾಗಿ ಬೆಳೆದಿದೆ. ಮೊದಲನೇ ಪ್ರಾಬ್ಲಮ್ ತಾವು ಸಾಹೇಬ್ರು ಹೇಳಿದ್ರು ತೂಕದಲ್ಲಿ. ಇನಿಷಿಯಲ್ ಆಗಿ ನಾವು ಅನಲಾಗ್ ವೇ ಬ್ರಿಡ್ಜ್ ಇಟ್ಟಿದ್ದೀವಿ. As per sugar cane commissioner control order ಪ್ರಕಾರ ಈ ವರ್ಷ ಹೋದ ವರ್ಷದಿಂದಲೇ ನಮ್ಮ ಡಿಜಿಟಲ್ ವೇ ಬ್ರಿಡ್ಜ್ ಅಳವಡಿಸಬೇಕು ಅಂತ ಹೇಳಿ ಅಳವಡಿಸಿದೀವಿ. ಅದನ್ನು ಕೂಡ ಲೀಗಲ್ ಮೆಟ್ರಾಲಜಿಯಲ್ಲಿ ಸ್ಟ್ಯಾಂಪಿಂಗ್ ಕೂಡ ಮಾಡಿದೀವಿ. ಅವರಿಗೆ ಹೋದ ಸತಿ ನಾವು ರೈತ ಮುಖಂಡರುಗಳು ಕೂಡ ಬಂದು ಚೆಕ್ ಮಾಡಿದ್ದಾರೆ. ಆ ತರ ತೂಕದಲ್ಲಿ ಏನು ಕೂಡ ವ್ಯತ್ಯಾಸ ಇಲ್ಲ. ಆಮೇಲೆ ವೆಯ್ಟ್ ಮಾಡಿ ನಮಗೆ ತೂಕದಲ್ಲಿ ಲಾಸ್ ಆಗ್ತದೆ ಅಂತ ಹೇಳ್ತಾರೆ. ನಮಗೆ ಈಗಲೂ ಕೂಡ ನಮ್ಮ ಕಬ್ಬು ಕಟಾವು ಬಂದು ಸೇರ್ತಾ ಇಲ್ಲ. ಇದು ಬಂದ ತಕ್ಷಣ ನಾವು ಒಳಗೆ ಹೋಗ್ತಾರೆ. ಹೋದ್ ಸತಿ ಓದು DC office meeting ಅಲ್ಲಿ ಹೇಳಿದ್ರು, ಆ ತರ ನೀವು ಬಂದ ತಕ್ಷಣ ನಮಗೆ SMS ಮಾಡಬೇಕು, ವೆಯ್ಟ್ ತೂಕ ಆದ ತಕ್ಷಣ SMS ಮಾಡಬೇಕು ಅಂತ ಹೇಳಿದ್ವಿ. ಅಷ್ಟು ನಮ್ಮ ಹತ್ರ ಇರೋ 20,000 ರೈತರಿದ್ದಾರೆ, ಅಷ್ಟು ರೈತರಿಗೂ ಕೂಡ ಪೇಮೆಂಟ್ ಆದ ತಕ್ಷಣ SMS ಮಾಡೋ ತರ ಪದ್ಧತಿ ಮಾಡಿದೀವಿ. ಈಗಲೂ ಕೂಡ ಅದು ಹೋಗ್ತಾ ಇಲ್ಲ ಸರ್.
ಅಲ್ಲಲ್ಲ, ಅದು ಪೇಮೆಂಟ್ ಮಾಡ್ತಿರೋದೇ ಬಂದು ಒಂದು 2 ದಿವಸ ಕ್ಯೂ ಅಲ್ಲಿ ನಿಂತ ಮೇಲೆ ವೇ ಆಗ್ತಾ ಇದೆ ಅಂತ ಕಂಪ್ಲೇಂಟ್ ಇದೆ.
ಇಲ್ಲ ಇಲ್ಲ, ಆ ತರ ಇಲ್ಲ ಸರ್. ಆ ತರ ಪೇಮೆಂಟ್
ಈಗ ಕಟಾವ್ ಹಾಕೊಂಡು ಟ್ರಾನ್ಸ್ಪೋರ್ಟೇಷನ್ ಬಂದ ತಕ್ಷಣ ಎಷ್ಟು ನಿಮ್ಮ ಫ್ಯಾಕ್ಟ್ರಿ ಗೇಟ್ ಹತ್ರ ಬಂದ ತಕ್ಷಣ ಎಷ್ಟು ವೇಟಿಂಗ್ ಇದೆ ಇದ್ರದ್ದು ತೂಕದ್ದು?
ಮೇಡಮ್ 1 ಅವರ್ಗೆ ನಮ್ಗೆ 25 ಗಾಡಿಗಳಿಗೆ ಇನ್ ಔಟ್ ಆಗ್ಬೇಕು ಸರ್. ಒಂದು 7,500 TCD sir ನಮ್ದು ಕೆಪಾಸಿಟಿ. ಒಂದು ಶಿಫ್ಟ್ಗೆ 2,500 ಟನ್ ಕ್ರಷಿಂಗ್ ಆಗ್ತದೆ ಸರ್. ಅಟ್ಲೀಸ್ಟ್ ನಮ್ಗೆ ಒಂದು ಶಿಫ್ಟ್ ವೆಯ್ಟಿಂಗ್ ಯಾವ್ದು ಇರ್ಬೇಕು ಸರ್ ನಮ್ಗೆ. ಅವಾಗ ನಮ್ಗೆ 2-3 8 ಅವರ್ಸ್ ಮಾತ್ರ ಸರ್.
ಅಲ್ಲ, ಒಂದ್ ಶಿಫ್ಟ್ ಅಲ್ಲಿ ಎಷ್ಟು ತಾಸು? ಅಲ್ಲ, ಈಗ ನಿಮ್ಮ ಫ್ಯಾಕ್ಟ್ರಿಗೆ ಬಂದಿದ್ದು 8 ತಾಸಲ್ಲಿ ತೂಕ ಆಗ್ತಾ ಇದೆಯಾ?
ಹೌದು ಸರ್, ಯಾರ್ಡ್ ಬ್ಯಾಲೆನ್ಸ್ ಇದ್ರೆ ಮಾತ್ರ ಮೇಂಟೈನ್ ಮಾಡಕ್ಕಾಯ್ತದೆ ಸರ್. ಒಂದು ಶಿಫ್ಟ್ ಯಾರ್ಡ್ ಬ್ಯಾಲೆನ್ಸ್ ಇರ್ಬೇಕು.
ಇಲ್ಲ, 2-3 ದಿವಸ ಆಗುತ್ತಾ ಅಂತ ಹೇಳ್ತಾರೆ, 8 ತಾಸು ಅಂತಾರೆ.
ಆ ತರ ಇಲ್ಲ ಸರ್. ಆ ತರ 2-3 ದಿವಸ 100ಕ್ಕೆ 100 ಬರಲ್ಲ ಸರ್.
ಈಗ ನಮಗೆ ಕಾರ್ಖಾನೆ ಹತ್ರ ನಮ್ಮ ಲಾರಿ ಹೋದ ತಕ್ಷಣ ಮೇನ್ ಗೇಟಲ್ಲಿ ತೂಕ ಮಾಡಲಿ, ಅವ್ರು ಎಷ್ಟೊತ್ತಾದ್ರು ಮಾಡ್ಕೊಳ್ಳಿ ಹೊರಟು, ನಮ್ಗೆ ಯಾಕೆ ಸಮಸ್ಯೆ ಇದು?
ಹಾಂ, ಗೇಟ್ ಹತ್ರ.
ಅಲ್ಲಿ ಈಗ ಎಲ್ಲಿ ತೂಕ ಮಾಡ್ತವ್ರೆ?
ಅವ್ರು ಹೇಳ್ತಾ ಇರೋದು ಒಂದು ಶಿಫ್ಟು ಅಂತ ಹೇಳಿದ್ರೆ ಕನಿಷ್ಠ 8ರಿಂದ 10 ಗಂಟೆ ಅವ್ರ ಆವರಣದಲ್ಲಿ ಲಾರಿ ನಿಲ್ಲಲೇಬೇಕು.
ಕನಿಷ್ಠ 8ರಿಂದ
ಅದ್ರ ಬದಲು ಸರ್ ಗೇಟ್ ಹೊರಗಡೆನೆ ವೇ ಬ್ರಿಡ್ಜ್ ಆದ್ರೆ ಅವ್ರು
ಗೇಟ್ ಹತ್ರನೇ ವೇ ಬ್ರಿಡ್ಜ್,
10 ಅವರು
ಹೇಳೋದು.
ಗೇಟ್ ಹತ್ರನೇ ಆಗ್ಬಿಡ್ಲಿ ಎಂಟ್ರೆನ್ಸಲ್ಲಿ.
ಕಾರ್ಖಾನೆ ಮುಂದೆ ಲಾರಿ ನಿಲ್ಲೇಬೇಕು, ತೂಕ ಮಾಡ್ಲಿಕ್ಕೆ ಬರ್ತದೆ.
ಹಾ.
ಆ ಗಾಡಿ
ಈ ಪದ್ಧತಿ ನಮ್ಮ ಕಾರ್ಖಾನೆಗೆ ಮಾತ್ರ ಅಲ್ಲ ಸರ್, ಇಡೀ ಕರ್ನಾಟಕದಲ್ಲಿ ಇದೇ ಪದ್ಧತಿ ಇದೆ ಸರ್.
ನಾವೇ ಸರ್ ಹೇಳ್ತೀನಿ.
ನಮ್ಮ ಕಾರ್ಖಾನೆ ಒಂದು ಮಾತ್ರ ಅಲ್ಲ ಸರ್, ಇಡೀ ಕರ್ನಾಟಕದಲ್ಲಿ ಇದೇ ಪದ್ಧತಿ ಇದೆ ಸರ್.
ಈಗ ಇವರು ದಿಕ್ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಕಾರ್ಖಾನೆ ಮುಂದೆ ನಮ್ಮದು ಡಿಮ್ಯಾಂಡ್ಸ್ ಏನು, ನನಗೆ ತೂಕ ನನ್ನ ಜಮೀನಿಂದ ನಂದು ಪ್ಲಾಟ್ ಓವರ್ ಆಗಿ ನನ್ನ ಲಾರಿ ಇವನ್ ಕಾರ್ಖಾನೆ ಎಂಟ್ರಿಗೆ ಹೋದ ತಕ್ಷಣ ಇವನ್ ಕಾರ್ಖಾನೆ ಮುಂದೆ ನಮಗಿರ್ತಕ್ಕಂಥ ಗೇಟ್ ಏನಂತ ಹೇಳ್ತಾ ಇರ್ಬೋದು. ಗೇಟ್ ಹತ್ರ ತೂಕ ಮಾಡ್ಲಿಕ್ಕೆ ಏನು ಸಮಸ್ಯೆ ಇವ್ರಿಗೆ?
ಹಾಂ,
ಆಸ್ ಎ ಲೀಗಲ್ ಮೆಟ್ರಾಲಜಿ ನೀವು ಹೇಳೋದೇನೋ, ಲೀಗಲ್ ಟರ್ಮ್ಸಲ್ಲಿ ಹೇಳ್ತೀರಿ ಗೇಟ್ ಏನಂತ ಹೇಳ್ತಾ ಇದ್ರಿ. ದಕ್ಷಿಣ ಕರ್ನಾಟಕ ಗೇಟಲ್ಲಿ ತೂಕ ಮಾಡೋದು ಯಾಕೆ ಒಳಗಡೆ ಮಾಡ್ತಾರೆ ಇವರು? ಒಳಗಡೆ ಒಂದು ಅವರೇ ಹೇಳ್ತಾ ಇದ್ದಾರೆ, ಒಂದು ಶಿಫ್ಟು ಅಂತ ಹೇಳಿದ್ರೆ 8 ಅವರ್ಸು ಮಿನಿಮಮ್ 8 ಅವರ್ಸ್ ಬೇಕೇ ಬೇಕು. ಕನಿಷ್ಠ 8 ಗಂಟೆ ಅಂತ ಹೇಳಿದ್ರೆ ಇವರು ಒಳಗಡೆ ತಗೊಂಡೋಗಿ ಅದ್ರ ಮುಂದೆ ನಿಂತಿರ್ತಕ್ಕಂಥ ಲಾರಿನೆಲ್ಲನೂ ಜೋಡಿಸಿ ಮುಗಿಯೋವರೆಗೆ ಕನಿಷ್ಠ 12ರಿಂದ 13 ಗಂಟೆ ಆಗೇ ಆಗ್ತದೆ ಪ್ರತಿದಿನ.
ಹೌದು.
13 ಗಂಟೆ ನಮ್ಗೆ ವೆಹಿಕಲ್ ನಮ್ಮ ಕಬ್ಬು ಅನ್ನೋ ಕಾರ್ಖಾನೆ ಯಾವಂತ ನಿಂತಿತ್ತು ಅಂತ ಹೇಳಿದ್ರೆ ನೀವು ಟೆಕ್ನಿಕಲ್ ಆಗಿ ಸಂಬಂಧಪಟ್ಟ ಸೈಂಟಿಸ್ಟ್ ಕೇಳಿ, ಒಂದು ಗಂಟೆ ಅಥವಾ ಒಂದು ದಿನಕ್ಕೆ ಕಬ್ಬು 1 ಟನ್ನ ಇಟ್ಟರೆ ಪುನಃ ಬೆಳಗ್ಗೆ ತೂಕ ಮಾಡಿದ್ರೆ ಎಷ್ಟಾಗ್ತದೆ, ಅವರೇ ತೂಕ ಮಾಡಲಿ, ನಾ ನಷ್ಟ ಕೊಡ್ತೀವಿ ಅಂತ ನಮ್ಮದೇನು ಸಮಸ್ಯೆ ಇಲ್ಲ. ಆ ಉದ್ದೇಶಕ್ಕೆ ಇವ್ರು ಯಾರು ಮೋಸ ಮಾಡ್ತಾರೋ ಬಿಡ್ತಾರೋ ತೂಕದಲ್ಲಿ ನಮ್ಗೆ ಗೊತ್ತಿಲ್ಲ. ನೀವು ವೆಯ್ಟ್ ಆ್ಯಂಡ್ ಮೆಜರ್ಮೆಂಟ್ನವ್ರು ಮಾಡಬೇಕು, ಆ ಕೆಲಸ ಮಾಡ್ತಿರೋ ಬಿಡ್ತಾರೆ. ನನ್ಗೇನು ನನ್ನ ಲಾರಿ ನಾನು ಹೋದ ತಕ್ಷಣ, ನನ್ನ ಗಾಡಿ ಹೋದ ತಕ್ಷಣ ತೂಕ ಮಾಡಿ SMS alert ಆಗಬೇಕು. ಇಡೀ ಕರ್ನಾಟಕದಲ್ಲಿ 4 ಕೋಟಿ ಜನಕ್ಕೆ PDS ಅಲ್ಲಿ SMS alert ಮಾಡ್ತೀರಿ.
ಹ್ಞೂ
ಬೆಟ್ ಮಾಡಿದ ತಕ್ಷಣ ಬಯೋಮೆಟ್ರಿಕ್ ನನ್ನ ಇದು ಬರ್ತದೆ ಅಂತ ಹೇಳ್ತಾ ಇದ್ದ. 24,000 25,000 ಜನ ಇರ್ತಕ್ಕಂಥ ಕಬ್ಬು ಬೆಳೆಗಾರರಿಗೆ ಮೈಸೂರು ಚಾಮರಾಜನಗರದಲ್ಲಿ ಕಾರ್ಖಾನೆಯವ್ರು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಇನ್ನೇನು ಡಿಜಿಟಲೀಕರಣ ಮಾಡೋದು ಇವರು?
ಹ್ಞೂ ಏನರ್ಥ?
ಇನ್ನೇನು ಮಾಡ್ತಾರೆ ಇವರು ಡಿಜಿಟಲ್ ಮಾಡ್ತಕ್ಕಂಥದ್ದು? ಇವರು ಎಲ್ಲ ದಿಕ್ತಪ್ಪಿಸ್ತಕ್ಕಂಥ ಕೆಲಸ. 20 ವರ್ಷದಿಂದ 30 ವರ್ಷದಿಂದ ನಾವು ಕಬ್ಬು ಬೆಳತಾವೆಪ್ಪ, ನಾವೇನು ಕಲ್ಲು ಬೆಳೀತಾ ಇಲ್ಲ, ಕಬ್ಬಣ ಬೆಳೀತಾ ಇಲ್ಲ. ಇವ್ರು ಫ್ಯಾಕ್ಟ್ರಿ ನಮ್ಮದು 91ರಿಂದ ನಡೆಸ್ತೀವಿ ಅಂತ ಹೇಳ್ತಾರಲ್ಲ, 91ರಿಂದ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಕಬ್ಬು ಬೆಳೆದಿರೋದ್ರಿಂದ ಇವ್ರು ಫ್ಯಾಕ್ಟ್ರಿ ನಡೆಸ್ತಾ ಇರೋದು.
ಹೌದು.
ಅಲ್ಲಿಂದ ಲಾಸ್ ಮಾಡಿ ಒಂದು ವರ್ಷ ಯಾವತ್ತಾರು ಲಾಕೌಟ್ ಮಾಡಿದಾರೆ ಫ್ಯಾಕ್ಟ್ರಿನ ಇವರು? ಬೀಗ ಹಾಕಿದಾರ? ಎಲ್ಲೂ ಮುಚ್ಚಿಲ್ಲ. ಇವರು ಪ್ರತಿದಿನ ಇವ್ರು ಬಂಡವಾಳ ದಿನ ದಿನ ಜಾಸ್ತಿ ಆಗ್ತದೆ. ಶೇರ್ ಮಾರಾಟ ಕುಗ್ಗಿದೆ ಇವ್ರದ್ದು, ಲಾಸ್ ಇದಾರೆ ಇವರು. ಎಲ್ಲಿ ಸಾಲ ತಗೊಂಡಿದ್ದಾರೆ ಇವರು?
ಅಲ್ಲ, ಈಗ ನಿಮ್ಗೆ ಗೇಟ್ ಹತ್ರ ಮೆಜರ್ ಮಾಡಕ್ಕೆ 8 ಅವರ್ಸ್ ಬೇಡ, ಬಂತ ಗೇಟ್ ಹತ್ರ ಬಂದ ತಕ್ಷಣ ವೇ ಮಾಡೋದ್ರಲ್ಲಿ ಏನ್ ಸಮಸ್ಯೆ ಇದೆ?
ಇಲ್ಲ ಇಲ್ಲ ಸರ್, ನಮಗೆ ಒಂದು ಸತಿ DC ಅವರು ಕೂಡ ಬಂದು ನಮಗೆ ಇಲ್ಲ ಇಲ್ಲ ಸರ್, ಇದು ಪದ್ಧತಿ ಏನಂತ ಹೇಳ್ತಾರೆ ಸರ್, ನಮಗೆ ಪ್ರಾಕ್ಟಿಕಲ್ ಡಿಫಿಕಲ್ಟಿ ಏನಂತ ಹೇಳ್ತಾರೆ, ನಮಗೆ ಬಂದ ತಕ್ಷಣ ನಾವು ತೂಕ ಹಾಕಿದ್ರೆ ಡ್ರೈವರ್ಸ್ ನಿಲ್ಲಿಸ್ಬಿಟ್ಟು ಹೊರಟೋಗ್ಬಿಡ್ತಾರೆ ಸರ್.
ಅಲ್ಲ, what is the problem?
ನಮಗೆ ಬರಬೇಕಾದ್ರೆ ನಮಗೆ ಬಂದ ತಕ್ಷಣ ಟೋಕನ್ ಮಾಡ್ತೀವಿ ಸರ್, ಟೋಕನ್ ಸೀರಿಯಲ್ ನಂಬರ್ ಅಲ್ಲಿನೇ ಮಾಡ್ತೀವಿ ಸರ್.
ಅಲ್ಲಲ್ಲ, ಟೋಕನ್ ಸೀರಿಯಲ್ ನಂಬರ್ ಕೇಳ್ತಾ ಇಲ್ಲ.
ನಮಗೆ 25 ಗಾಡಿ ಪರ್ ಅವರ್
ಅವರೇ ಇದ್ದಿರೋದು 8 to 10 hours ನಿಂತ್ರೇನು ನಮ್ದೊಂದು 4ರಿಂದ 5% ತೂಕ ಇದಾಗುತ್ತಾ ಅಂತ ಹೇಳ್ತಾವ್ರೆ.
ಆಗಲ್ಲ ಸರ್. ಇದು ನಾರ್ಮಲ್ ಆಗಿ ಎಲ್ಲರ ಕಡೆ ಹೇಳ್ತಾರೆ sir, but normally 24 hours
ಅಲ್ಲ, no, what is the problem? Starting ಬಂದ ತಕ್ಷಣ ತೂಕ ಮಾಡೋದ್ರಲ್ಲಿ ಏನ್ ಇಶ್ಯೂ ಇದೆ? ಡ್ರೈವರ್ಸ್ ಯಾಕೆ ಹೊರಟೋಗ್ತಾರೆ ಅನ್ಲೋಡ್ ಎಲ್ಲಿ ಮಾಡ್ತಾರೆ ಅವರು?
practical ಇಲ್ಲ ಇಲ್ಲ ಸರ್, ನಮ್ಮ ಪ್ರಾಕ್ಟಿಕಲ್ ಆಗಿ ಬಂದು ಇನ್ ಔಟ್ ವೇ ಬ್ರಿಡ್ಜ್ ಇರುತ್ತೆ ಸರ್. ನಮಗೆ ಬರ್ಬೇಕಾದ್ರೆ.
ಆ ನಿಮ್ಮ ವೇ ಬ್ರಿಡ್ಜ್ ಗೇಟ್ ಹತ್ರ ಇಟ್ಟು ಗಾಡಿ ಒಂದೊಂದು ಗಾಡಿ ಕಳಿಸ್ತೀವಿ ಅಂತಂದು, ಅದಕ್ಕೆ ಒಂದೊಂದು ಗಾಡಿ ಆದ್ರೆ 8 ತಾಸು ಆಗ್ತಾ ಇದೆ, ಅಷ್ಟು ಗಾಡಿ ಒಟ್ಟಿಗೆ ಬರ್ತಾ ಇದೆ ಅಂತಾರೆ.
ಹೌದು ಸರ್.
ಒಂದ್ ಅಡಿಷನಲ್ ವೇಯಿಂಗ್ ಮೆಷಿನ್ ಹಾಕಿ ನೀವು ಇರೋ ಏನ್ 6, 7, 8 ತಾಸು ಆಗುತ್ತೋ ಅದು ಬೈ ಅರ್ಧ ಕಡಿಮೆ ಆಗುತ್ತಲ್ಲ ವೇಟಿಂಗ್ ಟೈಮ್.
ಹ್ಞೂ.
ಮಾಮೂಲಿ ಈವ್ನಿಂಗ್ 2 o'clock, 2 o'clock ಇಂದ ಸರ್, ನೈಟ್ 10 ಓ ಕ್ಲಾಕ್ ಮಾತ್ರ ಗಾಡಿಗಳು ಬರೋದು ಸರ್ ಜಾಸ್ತಿ.
ಇನ್ನೊಂದು ಮಿಷಿನ್ ಹಾಕ್ಬಿಡಿ ವೇ ಮಾಡೋಕ್ಕೆ, ಒಂದು 10 ಲಕ್ಷ ಹೋಗಲಿ.
ನೈಟ್ ಕಟ್ ಆಫ್ ಆಗ್ಬೇಕಲ್ಲ.
ಬಿಸಿಲು, ಭೂಮಿ ಗುಣ, ಮೂರು ಗುಣವೇ ಏನ್ ಮಾಡುತ್ತೆ? ನಾವೇ ಬಿಸಿಲು ಟೈಮ್ ನಿಂತ್ಕೊಂಡ್ರೆ ಬಾಡೋಯ್ತೀವಿ ನಾವೇ ಸರ್.
ಅದ್ರದ್ದೇ ಮಾತಾಡ್ತಾ ಇದ್ದೀನಿ.
ಆಗ ವೇಟಿಂಗ್ಸು ಆಟೋಮೆಟಿಕ್ ಆಗಿ ಕಮ್ಮಿ ಆಯ್ತದ. ಅದನ್ನ ನೀವು ಮನವರಿಕೆ ಮಾಡಿ ಸರ್ ತಾವು.
ಈಗ ನೋಡಿ, ಅವರ ಡಿಮ್ಯಾಂಡ್ ಜೆನ್ಯೂನ್ ಇದೆ, ಅದಕ್ಕೆ ಡಿಮ್ಯಾಂಡ್ಗೆ ನಾನು ಸಹ ಏಕೀಭವಿಸ್ತೇನೆ. ನನಗೆ ನನ್ನ 1% ಲಾಸ್ ಇರಲಿ, ನಾನ್ಯಾಕೆ ಅದರದ್ದು ಲಾಸ್ ಭರಿಸ್ಬೇಕು ಅಂತ ರೈತರ ಡಿಮ್ಯಾಂಡ್. ನಿಮ್ದೇನೋ ಲಾಜಿಸ್ಟಿಕಲ್ ಚಾಲೆಂಜಸ್ ಇರ್ಬೋದು, ಎಲ್ಲ ಗಾಡಿ ಒಟ್ಟಿಗೆ ಬರುತ್ತೆ, ನಮ್ಗೆಲ್ಲ ತೂಕ ಮಾಡಕ್ ಆಗಲ್ಲ, ಯಾರ್ಡಲ್ಲಿ ವೇಟ್ ಮಾಡಿಸಿ ಒಂದೊಂದು ಫ್ಯಾಕ್ಟ್ರಿಯಲ್ಲಿ ಕಳಿಸ್ತೇನೆ ಅನ್ನೋ ರೀತಿ ತಾವು ಹೇಳ್ತಾ ಇದ್ದೀರಾ.
ಪಾರ್ಕಿಂಗ್ ಏರಿಯಾ ಮಾಡಲಿ.
ಆ ಯಾರ್ಡಲ್ಲಿ ಎಂಟ್ರಿ ಆಗ್ಬೇಕಾದ್ರೆ ವೇ ಮಾಡಿಸೋದ್ರಲ್ಲಿ ಏನ್ ಸಮಸ್ಯೆ ಇದೆ? Or put one more additional weigh bridge, ನಿಮ್ಗೆ ಆಟೋಮೆಟಿಕ್ ಆಗಿ ಅರ್ಧ ಟೈಮ್ ಕಡಿಮೆ ಆಗುತ್ತಾ ನಿಮ್ದು?
ಹೌದು.
ವೇ ಮಾಡಿ ಯಾರ್ಡಲ್ಲಿ ನಿಲ್ಸಿ ಅಥವಾ ಎರಡು ವೇ ಬ್ರಿಡ್ಜ್ ಹಾಕಿ, what is the issue?
Sir, gate ಅಲ್ಲಿ ವೇ ಬ್ರಿಡ್ಜ್ ಹಾಕ್ಬೇಕು ಅಂತ ಹೇಳ್ತಾರೆ ಸರ್.
ಅಲ್ಲ, ಗೇಟ್ ಅಲ್ಲಿ ಹಾಕಿದ್ರೆ ನೀವು ಒಂದು ಅಡಿಷನಲ್ ವೇ ಬ್ರಿಡ್ಜ್ ಹಾಕಿ ನಿಮ್ಗೆ 6-7 ತಾಸು ಇರೋದು ಅರ್ಧಕ್ಕೆ ಇಳಿದು ಬಿಡುತ್ತಾ ನಿಮ್ದು ವೇಟಿಂಗ್ ಟೈಮ್.
ಗೇಟ್ ಇಲ್ಲ ಇಲ್ಲ ಸರ್, ನಮಗೆ ವೆಯ್ಟಿಂಗ್ ಟೈಮ್ ಬಗ್ಗೆ ಇಲ್ಲ ಸರ್. ನಮಗೆ ವೇ ಬ್ರಿಡ್ಜ್ ಹಾಕೋದು ನಾವು
ನೀವು ವೇ ಬ್ರಿಡ್ಜ್ ಎಲ್ಲಿ ಮಾಡೋದು? ಈಗ ಎಲ್ಲಿ ವೇ ಮಾಡ್ತಾ ಇದ್ದೀರಾ?
ಕೇನ್ ಎಂಟ್ರಿ ಗೇಟ್ ಅಲ್ಲಿ ಸರ್.
ಹಾ,
ಫಸ್ಟ್ ಮೈನ್ ಗೇಟ್ ಅಲ್ಲಿ ಇಲ್ಲ ಸರ್, ಕೇನ್ ಎಂಟ್ರಿ ಗೇಟ್ ಇದೆ ಸರ್.
ಅದು ಅಲ್ಲಿ ತನಕ ಒಂದ್ 8 ತಾಸು ಯಾರ್ಡಲ್ಲಿ ನಿಲ್ತಾರೆ ಅಲ್ವಾ?
ಯಾವ್ದು? ಹೌದು ಸರ್, ಹೌದು
ಆ ಯಾರ್ಡಲ್ಲಿ ಎಂಟ್ರಿ ಆಗೋಕ್ಕಿಂತ ಮುಂಚೆ ವೇ ಮಾಡಿ. ನೀವು ಕೇನ್ ಫ್ಯಾಕ್ಟ್ರಿ ಒಳಗೆ ಯಾವಾಗಾದ್ರೂ ತಗೊಂಡೋಗ್ಲಿ, ಯಾರ್ಡಲ್ಲಿ ಎಂಟ್ರಿ ಆಗೋ ಮುಂಚೆ ವೇ ಮಾಡಿ.
ಸರ್.
Correct correct.
ಇಲ್ಲ ಸರ್, ಅವ್ರು ಇದೇ ತರ ಹಳೆ DC ಅವರು ಹೇಳಿದ್ರು ಸರ್, ಪ್ರಾಕ್ಟಿಕಲ್ ಡಿಫಿಕಲ್ಟೀಸ್ ನಮ್ಗಿದೆ ಸರ್. ಅವರು ಕೂಡ ಇಲ್ಲ ಇಲ್ಲ, ಈಗ ಬಂದು ತಾವು ಕೂಡ ಬಂದು ವಿಸಿಟ್ ಮಾಡಿ sir.
See, the problem is, ಒಂದ್ ನಿಮಿಷ, ಒಂದ್ ನಿಮಿಷ. There is a one point practical difficulties. It is your responsibility to find a solution.
sir, ಇಡೀ ಕರ್ನಾಟಕದಲ್ಲಿ ಎಲ್ಲಿ ಕೂಡ ಆ ತರ ಇಲ್ಲ ಸರ್. ನಮ್ಮ ಕಾರ್ಖಾನೆ ಹೆಂಗಿದೆ, ಎಲ್ಲ ಕಾರ್ಖಾನೆ ಹಂಗೆ ಇದೆ ಸರ್.
ಅಲ್ಲ, ತೊಂದ್ರೆ ಅಲ್ಲ, ಆ ರೀತಿ ಎಲ್ಲಾ ಫ್ಯಾಕ್ಟ್ರೀಸ್ ಕಂಪೇರ್ ಮಾಡೋದಿದ್ರೆ ಅಲ್ಲಿಂದ ದರ ಕೊಡಿ ಅಂತ ಕೇಳ್ತಾರೆ, ಅದು ಕೊಡಲ್ಲ, ಇದನ್ನು ಆಗೋದಿಲ್ಲ. ಒಂದಕ್ಕೆ ಎಲ್ಲಾ ಫ್ಯಾಕ್ಟ್ರೀಸ್, ಇನ್ನೊಂದಕ್ಕೆ ಈ ಫ್ಯಾಕ್ಟ್ರಿ ಆಗೋದಿಲ್ಲಪ್ಪ. This is a very simple demand. ಇದಕ್ಕೆ ಫ್ಯಾಕ್ಟ್ರಿಯಿಂದ ಈ ಡಿಮ್ಯಾಂಡ್ಗೆ ಒಪ್ಪದೇ ಇರೋದಕ್ಕೆ I don't think there is any reason. Solution workout ಮಾಡಿ, ವೇಟಿಂಗ್ ಟೈಮ್ ರಿಡ್ಯೂಸ್ ಮಾಡಕ್ಕೆ ವೇಯಿಂಗ್ ಫ್ಯಾಕ್ಟ್ರಿ ಗೇಟ್ ಹತ್ರ ಆದ್ರೆ ನೀವು ರೋಡ್ ಮೇಲೆ ಅಂತೀರ, ಯಾರ್ಡ್ ಹತ್ರ ಅಥವಾ ಯಾವ ರೀತಿ ಇದನ್ನ ಬಗೆಹರ್ಸಕ್ಕೆ ಏನು ಸೊಲ್ಯೂಷನ್?
ಈಗ ಒಂದ್ ಕೆಲಸ ಮಾಡ್ತೀವಿ, ನಾಳೆ ನಾಡಿದ್ರಲ್ಲಿ ನಮ್ಮ JD agriculture, JD food ಇಬ್ರು ಬರ್ತಾರೆ, ಅಲ್ಲಿ ಪ್ರಾಕ್ಟಿಕಲಿ ನೋಡ್ತಾರೆ. ಈ ವೇಯಿಂಗ್ ಟೈಮ್ ಏನ್ 8 ತಾಸು ಒನ್ ಶಿಫ್ಟ್ ಅಂತಾರೆ, ಅದನ್ನ ಕಡಿಮೆ ಮಾಡಕ್ಕೆ ಅವರಲ್ಲಿ ಸ್ಥಳದಲ್ಲೇ ವೆರಿಫೈ ಮಾಡಿ ಸೊಲ್ಯೂಷನ್ ಕೊಡ್ತಾರೆ. That solution you will have to implement it. ಅವರು ಎಲ್ಲ ಪ್ರಾಕ್ಟಿಕಲ್ ನೋಡೇ ಕೊಡ್ತಾರೆ ಸೊಲ್ಯೂಷನ್. ಆ ಸೊಲ್ಯೂಷನ್ ನೀವು ಇಂಪ್ಲಿಮೆಂಟ್ ಮಾಡಲೇಬೇಕು.
ಬರ್ಲಿ ಸರ್.
ನಾಳೆನೆ ನಾಡಿದ್ರಲ್ಲಿ ಇಬ್ಬರು ಜಂಟಿಯಾಗಿ ಹೋಗಿ, ನಮ್ಮ ವೇಟ್ಸ್ ಅಂಡ್ ಮೆಜರ್ಸ್ ಯಾರಿದಾರಪ್ಪ, ಮೂವರು ಜಂಟಿಯಾಗಿ ಹೋಗಿ.
ಸರ್, ಆಕ್ಚುಲಿ ಸರ್, ರೈತರ ವೇಮೆಂಟ್ ಲೋಡ್ ವೆಹಿಕಲ್ ಇದೆಯಲ್ಲ ಸರ್, ಲೋಡ್ ವೆಹಿಕಲ್ ಎಂಟ್ರಿ ಆದಾಗ ಸರ್, ಮತ್ತೆ ಅದನ್ನ ಅನ್ಲೋಡ್ ಮಾಡಿ ಮತ್ತೆ ಆ ಎಂಪ್ಟಿ ವೆಹಿಕಲ್ ಕೂಡ ವೇ ಮಾಡ್ಬೇಕು ಸರ್.
ಹ್ಞೂ.
ಅಲ್ಲಿ ಎರಡು ವೇಮೆಂಟ್ ಇದೆ ಸರ್. ಒಂದು ಹಾಗಾಗಿ ಒಂದ್ಸರಿ ಎಂಟ್ರೆನ್ಸ್ ಅಲ್ಲಿ ಒಂದು ವೇಮೆಂಟ್ ಸಿಕ್ಕಿಬಿಟ್ರೆ ರೈತರಿಗೆ ಅದು ಕನ್ಫರ್ಮೇಶನ್.